ಇದಕ್ಕೆಲ್ಲ ಕಾರಣ ಯಾರು?
ಇದಕ್ಕೆ ನ್ಯಾಯವೇ ಸಿಗಬೇಕು ನನಗೆ. ನನಗೆ ಅವರಿಗೆ ನ್ಯಾಯ ಸಿಗಬೇಕು. ಅವರನ್ನು ಬಿಡ್ಲಿಕ್ಕೆ
ಗಲ್ಲಿಗೇರಿಸಬೇಕು.
ಅವ್ರು ತುಂಬ ಪಾಪ ಜನ. ಯಾರು ಹೇಳಿದ್ರೆ ನಂಬಿಸಿ ಹೋಗ್ತಾರೆ ಅಷ್ಟೇ.
ಈಗ ಅವನು ತೀರಿದ ನಂತರ ತಿನ್ನಲಿಕ್ಕೂ ಆಗುದಿಲ್ಲ, ನಿದ್ದೆ ಇಲ್ಲ, ಹೊಟ್ಟೆಗೂ ಇಲ್ಲ, ಮಾತಾಡಲಿಕ್ಕೂ ಆಗುದಿಲ್ಲ. ಇದು ಒಟ್ರಾಸಿ ಎಕ್ಸ್ಪ್ರೆಸ್ ಆಗಿ ಮಾತಾಡುವುದು ಅಷ್ಟೇ ಸಾಯೋದಕ್ಕೆ.
ಇಷ್ಟು ಕಷ್ಟದಲ್ಲಿದ್ದವರು ಆ ಸ್ಕ್ಯಾಮಲ್ಲಿ ಹೇಗೆ ಸಿಕ್ಕಾಕಿಕೊಂಡ್ರು ಅಂತ ನಮಗೆ ಯೋಚನೆ ಮಾಡ್ಲಿಕ್ಕೆ ಆಗ್ತಿಲ್ಲ.
ತುಮಕೂರು ಮೂಲದ ವಂಚಕರ ಮೋಸದ ಜಾಲಕ್ಕೆ ಸಿಲುಕಿದ ಬೆಳ್ತಂಗಡಿ ಮೂಲದ ಮೂವರು ಯುವಕರು ಕೊಲೆಯಾಗಿ ಸುಟ್ಟು ಕರಕಲಾದ ಘಟನೆ ಮಾರ್ಚ್ 22ರಂದು ವರದಿಯಾಗಿದ್ದು, ಮೂರು ಕುಟುಂಬಗಳು ಕೂಡ ತಮ್ಮ ಆಸ್ತಿಪಾಸ್ತಿಗಳನ್ನು ಮಾರಿ ವಂಚಕರಿಗೆ ಹಣ ನೀಡಿರುವ ಬಗ್ಗೆ ಮಾತುಗಳು ಕೇಳಿಬಂದಿತ್ತು. ಈ ಬಗ್ಗೆ ಆ ಮೂವರ ಕುಟುಂಬದ ಸಂಕಷ್ಟವನ್ನ ಅರಿಯುವ ಮತ್ತು ಮುಂದೆ ಯಾರೂ ಕೂಡ ಇಂತಹ ಮೋಸದ ಜಾಲಕ್ಕೆ ಬಲಿಯಾಗದಂತೆ ಸಮಾಜವನ್ನು ಎಚ್ಚರಿಸುವ ಸದುದ್ದೇಶದಿಂದ ನಮ್ಮೂರ ಸುದ್ದಿ ವಾಹಿನಿಯು ಮೋಸದ ಜಾಲಕ್ಕೆ ಬಲಿಯಾದವರ ಕುಟುಂಬವನ್ನ ಭೇಟಿ ಮಾಡಲು ಹೊರಟಾಗ ಅಲ್ಲಿ ದೊರೆತಿದ್ದು ಮಾತ್ರ ಮನಕಲುಕುವ ನೋವಿನ ಕಥೆಗಳು. ಈ ಒಂದೊಂದು ಕುಟುಂಬದ ಕಥೆಯು ಎಂತವರ ಕಣ್ಣಲ್ಲೂ ನೀರು ತರಿಸುವಂತಿತ್ತು. ನಮ್ಮ ತಂಡವು ಮೊದಲನೆಯದಾಗಿ ಬೆಳ್ತಂಗಡಿ ತಾಲೂಕಿನ ನಡ ಗ್ರಾಮದ ಟಿಬಿ ಕ್ರಾಸ್ ನಿವಾಸಿ ಆಟೋ ಚಾಲಕ ಸಾಹುಲ್ ಹಮೀದ್ ಅವರ ಮನೆಗೆ ಭೇಟಿ ನೀಡಿತ್ತು. ಅಲ್ಲಿ ತೆರಳಿ ಸರ್, ಹಮೀದ್ ಅವರ ಮನೆ ಎಲ್ಲಿ ಎಂದು ಕೇಳಿದಾಗ ಅವರು ಹೇಳಿದ ಮಾತು, ಹಮೀದ್ ಅವರಿಗೆ ಸ್ವಂತ ಮನೆ ಇಲ್ಲ ಸರ್, ಅವರು ನೋಡಿ ಇದೇ ಬಾಡಿಗೆ ಮನೆಯಲ್ಲಿ ಇರೋದು ಎಂದು ಬೀಗ ಹಾಕಿದ್ದ ಬಾಡಿಗೆ ಮನೆಯನ್ನ ತೋರಿಸಿಬಿಟ್ಟರು. ಅಲ್ಲಿಂದ ನಮ್ಮ ತಂಡವು ಸ್ವಲ್ಪ ದೂರದಲ್ಲಿದ್ದ ಅವರ ಸಂಬಂಧಿಕರ ಮನೆಗೆ ಭೇಟಿ ನೀಡಿ ಹಮೀದ್ ಅವರ ಕುಟುಂಬದ ಬಗ್ಗೆ ಮಾಹಿತಿ ಪಡೆಯಲು ಮುಂದಾದಾಗ ಅವರು ಬಿಚ್ಚಿಟ್ಟ ಕರುಣಾಜನಕ ಪರಿಸ್ಥಿತಿ ನಮ್ಮನ್ನ ಅರೆಕ್ಷಣ ಮೌನವಾಗಿರುವಂತೆ ಮಾಡಿತು. ಹಮೀದ್ ಅವರ ಸಂಬಂಧಿ ಅಮ್ರೀನ್ ಅವರು ನಮ್ಮೂರ ಸುದ್ದಿಯೊಂದಿಗೆ ಮಾತನಾಡುತ್ತಾ ಹಮೀದ್ ಅವರ ಬಗ್ಗೆ, ಅವರ ಮನೆಯ ಪರಿಸ್ಥಿತಿಯ ಬಗ್ಗೆ ವಿವರಿಸಿ ಸರ್ಕಾರದ ಮುಂದಿರುವ ತಮ್ಮ ಬೇಡಿಕೆಯನ್ನ ಬಿಚ್ಚಿಟ್ಟರು.
ಸೊ ಶಾಹುಲ್ ಹಮೀದ್ ಅವರು ಆಟೋ ರಿಕ್ಷಾ ಚಾಲಕರಾಗಿದ್ರು. ಅವರೊಬ್ರು ಪರ್ಸನ್ ಹೇಗೆ ಅಂದ್ರೆ ಸಮಾಜಕ್ಕೆ ಕೂಡ ಹಾಗೂ ಫ್ಯಾಮಿಲಿಗೆ ಕೂಡ ಒಬ್ರು ತುಂಬಾ ಬೇಕಾದ ವ್ಯಕ್ತಿ ಅಂತ ಹೇಳ್ಬೋದು. ಅವರಿಗೆ ಇಬ್ರು ಗಂಡು ಮಕ್ಕಳು ಆಗ್ಲು ಹಾಗೂ ಒಬ್ರು ಹೆಣ್ಣು ಮಗು ಇದೆ. ತುಂಬಾ ಕಷ್ಟದಲ್ಲಿ ಜೀವನ ಕೂಡ ಮಾಡ್ತಾ ಇದ್ರು. ಹಾಗೂ ಕೆಲವು ತಿಂಗಳ ಮುಂಚೆ ಅವರ ಮನೆಯನ್ನು ಕೂಡ ಅವರು ಸೇಲ್ ಮಾಡಿದ್ರು. ಈಗ ನಮ್ಗೆ ಗೊತ್ತಿರುವ ವಿಷಯ ಹೇಗೆ ಅಂದರೆ ಆ ದುಡ್ಡನ್ನು ಕೂಡ ಅವರು ತೆಕೊಂಡು ಹೋಗಿದ್ದಾರೆ ತುಮಕೂರಿಗೆ. ಅಂದ್ರೆ ತುಂಬಾ ಕಷ್ಟದಲ್ಲಿ ಜೀವನ ಮಾಡ್ತಿದ್ದವರು. ಸೊ ಇಷ್ಟು ಕಷ್ಟದಲ್ಲಿದ್ದವರು ಆ ಸ್ಕ್ಯಾಮಲ್ಲಿ ಹೇಗೆ ಸಿಕ್ಕಾಕಿಕೊಂಡ್ರು ಅಂತ ನಮಗೆ ಯೋಚನೆ ಮಾಡ್ಲಿಕ್ಕೆ ಆಗ್ತಿಲ್ಲ. ನಂದು ರಿಕ್ವೆಸ್ಟ್ ಏನಂದ್ರೆ ಈ ತರ ಯಾವುದೇ ಒಂದು ಫ್ಯಾಮಿಲಿಗೆ ಕೂಡ ಆಗ್ಬಾರ್ದು ಮುಂಚಿನ ದಿನದಲ್ಲಿ. ಅಂಡ್ ಇದೊಂದು ಏನೋ it doesn't look like a small scam ಅಥವಾ ಇದೊಂದು ಸಣ್ಣ ಒಂದು ಗುಂಪು ಮಾಡಿದಾಗೆ ಆಗ್ತಿಲ್ಲ. ಪ್ರಾಪರ್ ಆಗಿ ಇದನ್ನು ತನಿಖೆ ಮಾಡಬೇಕು ಹಾಗೂ ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರಿಗೆ ಸೂಕ್ತವಾದ ಪನಿಷ್ಮೆಂಟ್ ಅನ್ನು ಕೊಡ್ಬೇಕನ್ನೋದು ನಮ್ಮ ರಿಕ್ವೆಸ್ಟ್, ಎಲ್ಲರದ್ದು ರಿಕ್ವೆಸ್ಟ್. ಅಂದ್ರೆ ನಮ್ಗೆ ಈಗ ನಾವು ನ್ಯೂಸ್ ಕೇಳ್ತಾ ಇದ್ವಿ, ಕೇಳುವಾಗ ನಮ್ಗೆ ಓ ಓಕೆ, ಯಾರದೋ ಫ್ಯಾಮಿಲಿಯಲ್ಲಿ ಆಗಿದೆ ಅಂತ ಹೇಳುವಾಗ ನಮ್ಗೆ ಅಷ್ಟು ಅದು ಗೊತ್ತಾಗುದಿಲ್ಲ. ನಮ್ದೇ ಫ್ಯಾಮಿಲಿಗೆ ಅದು ಆದಾಗ ಮಾತ್ರ ನಮ್ಗೆ ಆಕ್ಚುಲ್ ಆಗಿ ಅದರ ನೋವು ಗೊತ್ತಾಗ್ತದೆ. ಹಾಗೆ ಇದು ತುಂಬಾ ಒಂದು ಆಕ್ಸೆಪ್ಟೇಬಲ್ ಮಾಡುವಂತ ಒಂದು ವಿಷಯ ಅಲ್ವೇ ಅಲ್ಲ. ಯಾಕೆಂದ್ರೆ ಒಂದು ಲೈಫ್ ಹೋಗುದಂದ್ರೆ, ಅಂದ್ರೆ ಯಾರಿಗೂ ಕೂಡ ರೈಟ್ ಇಲ್ಲ ಒಬ್ಬರ ಲೈಫನ್ನು ತೆಗೆಯುವುದು. ಈ ಸ್ಕ್ಯಾಮ್ ಹೇಗೆ ಆಗಿದೆ, ಇದರ ಒಂದೊಂದು ಪ್ರಾಪರ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ ಡೀಟೇಲ್ಸ್ ಅನ್ನು ಕಂಡುಹಿಡ್ಬೇಕಂತ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅಂಡ್ ಈಗ ಪೊಲಿಟಿಷಿಯನ್ಸ್ ಹೇಗೆ ಅಂದ್ರೆ, I can't blame them also, but ಹೀಗೆದೊಂದು ವಿಷಯ ಆದಾಗ ಅಟ್ಲೀಸ್ಟ್ ಅವರು ಬಂದು ಅವರ ಫ್ಯಾಮಿಲಿ ಮೆಂಬರ್ಸ್ಗಾದ್ರೂ ಒಂದು ಸಾಂತ್ವನದ ಮಾತನ್ನು ಹೇಳ್ಬೇಕಾಗಿತ್ತು. ಅದನ್ನು ನಾವು ಎಕ್ಸ್ಪೆಕ್ಟ್ ಆದ್ರೂ ಮಾಡ್ತಿದ್ವಿ. ಇಷ್ಟರವರೆಗೆ ನಮ್ಗೆ ಯಾರು ಕೂಡ ಬರ್ಲಿಲ್ಲ. ಮೂರು ಮಕ್ಕಳು ಕೂಡ ಇದ್ದಾರೆ. It's not that easy. ಇದಕ್ಕೆ ನಮ್ಮ ರಿಕ್ವೆಸ್ಟ್ ಏನಂದ್ರೆ, ಏನಾದ್ರೂ ಕಾಂಪನ್ಸೇಷನ್ ಅಥವಾ ಪರಿಹಾರವನ್ನು ಗವರ್ಮೆಂಟ್ ಕಡೆಯಿಂದ ಈ ಫ್ಯಾಮಿಲೀಸ್ಗೆ ಕೊಡ್ಬೇಕಂತ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀವಿ. ಇದರ ಪ್ರಾಪರ್ ಇನ್ವೆಸ್ಟಿಗೇಷನ್ ಇದನ್ನು ಸಿಐಡಿಗೆ ಕೊಡ್ಬೇಕಂತ ನಮ್ದು ವಿನಂತಿ ಇದೆ. ಅವರು ಹೇಗೆ ಇದು ಪರ್ಸನ್ ಅಂದ್ರೆ, ಒಂದು ನಮ್ಮ ಸೊಸೈಟಿಯಲ್ಲಿ ಅಥವಾ ನಮ್ಮ ಫ್ಯಾಮಿಲಿಯಲ್ಲಿ ಕೂಡ ಏನು ವಿಷಯ ಆದ್ರೂ ಕೂಡ ಅವರು ಫಸ್ಟ್ ಪರ್ಸನ್, ಶಾಹುಲ್ ಅಂದ್ರೆ ಫಸ್ಟ್ ಕಾಲ್ ಮಾಡುವ ಪರ್ಸನ್ ಆಗಿರ್ತಾರೆ. ಎಲ್ಲರೂ ಅವರಿಗೆ ಫಸ್ಟ್ ಕಾಲ್ ಮಾಡಿ ಏನೇ ವಿಷಯ ಇದ್ರು ಹೇಳ್ತಾ ಇದ್ರು. ಅವರೊಂದು ಪರ್ಸನ್ ಹೇಗೆ ಅಂದ್ರೆ ಟ್ರಸ್ಟ್ ವರ್ದಿ ಪರ್ಸನ್. ಓಕೆ, ಬಂದು ಅವರು ಸಾಲ್ವ್ ಮಾಡ್ತಾರೆ ಏನೇ ಪ್ರಾಬ್ಲಮ್ ಇದ್ರು ಕೂಡ. ಹೀಗಿರುವ ಪರ್ಸನ್ ಅನ್ನು ನಾವು ಕಳೆದುಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. Because ನಂದು ರಿಕ್ವೆಸ್ಟ್ ಏನಂದ್ರೆ, ನಂದು ನಮ್ಮ ಫ್ಯಾಮಿಲಿಯವರ ರಿಕ್ವೆಸ್ಟ್ ಏನಂದ್ರೆ, ಇದರ proper investigation from starting to end ಯಾವ ತರ ಆಗಿದೆ, ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅವರಿಗೆ ಪ್ರಾಪರ್ ಪನಿಷ್ಮೆಂಟ್ ಕೊಡಬೇಕು. ಹಾಗೂ ಈ ತರ ಇನ್ನು ಮುಂದಿನ ಡೇಸ್ ಅಲ್ಲಿ ಯಾರಿಗೆ ಕೂಡ ಆಗ್ಬಾರ್ದು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದ್ರ ಬಗ್ಗೆ ಏನ್ ಹೇಳ್ಬೋದಂದ್ರೆ, ಅವರದೊಂದು ಟೀಮ್ ಆಗಿರ್ಬೋದು. ಇದು ನೋಡುವಾಗ ಒಂದು ಪ್ರೀ ಪ್ಲಾನ್ಡ್ ಮರ್ಡರ್ ತರ ಇದೆ. ಯಾರೋ ಒಬ್ರು ನ್ಯೂ ಕಮರ್ ಬಂದು ಮಾಡಿರುವ ಹಾಗೆ ಇಲ್ಲ. ಇದು ತುಂಬಾ ಡೇಸ್ ಇಂದ ಎಷ್ಟು ಕೇಸಸ್ ಇದ್ರಲ್ಲಿ ಹೈಡ್ ಆಗಿರ್ಬೋದು. ಇದು ನಮ್ಗೆ ಗೊತ್ತಾಯ್ತು ಈ ಕೇಸ್. ಹಾಗೆ ಹೆಂಗಸರಿದ್ದಾರಂದ್ರೆ ಮೇ ಬಿ ಸೊ ಹೆಂಗಸರನ್ನು ಎದುರಿಟ್ಕೊಂಡು ಈ ಸ್ಕ್ಯಾಮ್ ಅನ್ನು ನಡೆಸಿರ್ಬೋದು. ಯಾಕೆಂದ್ರೆ ಹೆಂಗಸ್ ಅಂತ ಹೇಳಿದಾಗ ನಾವು ಬೇಗ ನಂಬಿ ಬಿಡ್ತೀವಿ ಏನಾದ್ರೂ ವಿಷಯ ಇದ್ರೆ. ಸೊ ಇವರದೊಂದು ಸಣ್ಣ ಟೀಮ್ ಅಂತೂ ಆಗ್ಲಿಕ್ಕೆ ಚಾನ್ಸೇ ಇಲ್ಲ, I am very sure. So ಇದರ ಪ್ರಾಪರ್ ಬೇಸ್ ಇಂದ ಇಟ್ಕೊಂಡು ಇದರ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ 3 ವಿಕ್ಟಿಮ್ಸ್ಗೆ ಜಸ್ಟಿಸ್ ಕೊಡ್ಬೇಕನ್ನೋದು ನಮ್ಮ ರಿಕ್ವೆಸ್ಟ್ ಆಗಿದೆ. ಇಲ್ಲ, ಇವರು ಹೋಗಿ ಒಂದು 12 to 13 days ಆಯಿತು ಮನೆಯಿಂದ. ಆ್ಯಂಡ್ ಇದು ನಮ್ಮದು ರಂಜಾನ್ ಮಂತ್ ಕೂಡ. ಆ್ಯಂಡ್ ಅವರು ಬಿಸ್ನೆಸ್ ಇದರಲ್ಲಿ ಹೋಗಿದಂತ ಮಾತ್ರ ಗೊತ್ತಿರೋದು, ಯಾಕೆ ಹೋಗಿದ್ದಾರೆ ಅಂತ ಏನು ರಿವೀಲ್ ಮಾಡಿಲ್ಲ.
ಬಳಿಕ ಘಟನೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿದಿರುವ ವಕೀಲರಾಗಿರುವ ನವಾಜ್ ಶರೀಫ್ ಅವರು ಈ ಘಟನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಬಿಚ್ಚಿಟ್ಟರು.
ಬೆಳ್ತಂಗಡಿ ತಾಲೂಕು ಇವತ್ತು ಬೆಚ್ಚಿ ಬೀಳಿಸುವಂಥ ಒಂದು ಸಂಗತಿ ನಮಗೆ ಉಜಿರೆಯ ಪರಿಸರದ ವ್ಯಕ್ತಿಗಳ ತುಮಕೂರಲ್ಲಿ ಆದಂತಹ ಘಟನೆಯಲ್ಲಿ ನಡೆದಿದೆ. ಬಹಳಷ್ಟು ವಿಷಾದ ಇದು. ಇದೊಂದು ಆ ಪರಿಸರದಲ್ಲಿ ನಡೆದಂತಹ ಹಲವಾರು ಕೃತ್ಯಗಳ ಪೈಕಿ ಇದೊಂದು ಕೃತ್ಯ ಆಗಿದೆ. ನಾವು ಪೊಲೀಸರ ಜೊತೆ ಮಾತಾಡಬೇಕಾದ್ರೆ ಆ ಸ್ಪಾಟಲ್ಲಿ ಹೋದಾಗ ಕೆಲವು ತಿಂಗಳ ಹಿಂದೆ ಒಂದು 18 ವರ್ಷದ ಹೆಣ್ಣು ಮಗಳೊಬ್ಳು ಇಂತಹ ಒಂದು ಕೃತ್ಯವನ್ನು, ಕೊಲೆಯನ್ನು ಮಾಡಿದ್ದಾರೆ ಅಂತೇಳಿ ಒಬ್ಬರು ಪೊಲೀಸರು ಹೇಳ್ತಾರೆ. ಹಾಗಾಗಿ ಇದೊಂದು ದೊಡ್ಡ ಮಟ್ಟದ ಒಂದು ಕೃತ್ಯ, ಇದರ ಹಿಂದೆ ಬಹಳಷ್ಟು ದೊಡ್ಡ ಒಂದು ತಂಡದ ಕೈವಾಡ ಕೂಡ ಇದೆ ಅಂತೇಳಿ ನಮಗೆ ಮೇಲ್ನೋಟ ಕಂಡು ಬರ್ತದೆ. ಆದರೆ ಇದೇ ತಂಡ ಈ ವ್ಯಕ್ತಿಗಳನ್ನು ನಂಬಿಸಿ ಅವರ ಮನೆಗಳಿಗೂ ಬಂದಿರುವಂಥದ್ದು, ಇಸಾಕ್ ಅವರ ಮನೆಗೂ ಬಂದಿರೋದು ಕೂಡ ಈ ತನಿಖೆಯಿಂದ ಮೇಲ್ನೋಟದಲ್ಲಿ ಗೊತ್ತಾಗ್ತದೆ. ಈಗಾಗಲೇ 6 ಜನರ ಬಂಧನ ಆಗಿದೆ ಅಂತೇಳಿ ಹೇಳ್ತಾರೆ. ಅದರಲ್ಲಿ 2 ಹೆಂಗಸರು ಕೂಡ ಇದ್ದಾರೆ. ಈ ತನಿಖೆಯನ್ನ ಉನ್ನತ ಮಟ್ಟದ ತನಿಖಾಧಿಕಾರಿಗಳಿಗೆ ಕೊಟ್ಟರೆ ಇಂತಹ ಘಟನೆಗಳು ಮರುಕಳಿಸುವುದನ್ನು ಕೂಡ ತಡಿಬೋದಾಗ್ತದೆ. ಅದೇ ರೀತಿಯಲ್ಲಿ ಶಾಹುಲ್ ಅವರ ಬಗ್ಗೆ ಹೇಳಬೇಕಾದ್ರೆ, ಶಾಹುಲ್ ಅವರ ಮನೆಯನ್ನು ನಾವೀಗ ಭೇಟಿ ಮಾಡಿ ಬಂದಿದ್ದೇವೆ. ಆ ಮನೆಯ ಪರಿಸ್ಥಿತಿ ನೋಡಿ, ಒಂದು ಬಾಡಿಗೆ ಮನೆಯಲ್ಲಿ ಅವರು ಇರುವಂಥದ್ದು. ಅವರು ಅವರ ಸಂಬಂಧಿಕರು ಮತ್ತು ಅವರ ಕುಟುಂಬದ ಆಸ್ತಿಯಿಂದ ಬಂದಂತಹ ಒಂದು 5 ಲಕ್ಷ ರೂಪಾಯಿಯನ್ನು ಕೂಡ ಇತ್ತೀಚೆಗೆ ತೆಗೆದುಕೊಂಡು ಈ ವ್ಯವಹಾರಕ್ಕೆ ಹೋಗಿದ್ದಾರೆ. ಅವರು ಮೂಲತಃ ಆಟೋ ಡ್ರೈವರ್ ಆಗಿದ್ರು ಕೂಡ ಹಳೆಯ ಗಾಡಿಗಳ ವ್ಯವಹಾರ ಮಾಡೋದು, ಜಾಗದ ವ್ಯವಹಾರ ಮಾಡೋದನ್ನು ನಮ್ಮ ಕುಟುಂಬದವರಿಗೆ ಗೊತ್ತಿರೋದ್ರಿಂದಾಗಿ ಅವರ ಮೇಲೆ ನಮಗೆ ಬೇರೇನು ವ್ಯವಹಾರದ ಬಗ್ಗೆ ಡೌಟ್ ಏನು ಇದ್ದಿರಲಿಲ್ಲ. ಅವರು ಬ್ಯುಸಿ ಇದ್ದರು ಮತ್ತು ಸಮಾಜಮುಖಿಯಾಗಿ ಕಾರ್ಯಕರ್ತರಾಗಿದ್ದು, ಸಂಘಟಕರಾಗಿದ್ದರು, ಕ್ರೀಡಾಪಟು ಆಗಿದ್ದರು. ಅದೇ ರೀತಿಯಾಗಿ ರಾಜಕೀಯ ಹಿನ್ನೆಲೆ ಒಂದು ಇರುವಂತಹ ವ್ಯಕ್ತಿಯಾಗಿದ್ದರು. ಊರಿಗೆ ಪ್ರತಿಯೊಂದು ಮನೆಗೂ ಬೇಕಾದಂಥ ಒಬ್ಬರು ವ್ಯಕ್ತಿಯಾಗಿದ್ದರು. ಅವರ ಕುಟುಂಬದ ಒಂದು ಆಧಾರ ಸ್ತಂಭ ಇವತ್ತು ಕಳಚಿ ಬಿದ್ದಿದೆ. 3 ಮಕ್ಕಳಿದ್ದಾರೆ. ಅವರಿಗೆ ಸರ್ಕಾರ ಎಂತಹ ಕೃತ್ಯಗಳಲ್ಲಿ ಕೂಡ ಸರ್ಕಾರ ಪರಿಹಾರಗಳನ್ನು ಘೋಷಣೆ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಇದೊಂದು ಹೇಯ ಕೃತ್ಯ, ಹೀನಸ್ ಕ್ರೈಮ್ ಆಗಿದೆ. ಇದರ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು. ಕುಟುಂಬಕ್ಕೆ ಕಾಂಪನ್ಸೇಷನ್ ಅನ್ನು ಕೂಡ, ಪರಿಹಾರವನ್ನು ಕೂಡ ನೀಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಈ ಘಟನೆ ಹಿಂದಿರುವಂತಹ ದೊಡ್ಡ ಜಾಲವನ್ನ ಬಂಧಿಸಿದ್ರೆ ಮುಂದೆ ಆಗುವಂತಹ ಅನಾಹುತಗಳು, ಈ ಪರಿಸರದ ವ್ಯಕ್ತಿಗಳೇ ಹಲವಾರು ಬಾರಿ ಇಂತಹ ಪ್ರಕರಣಗಳಲ್ಲಿ ಹೋಗಿ ಸಿಲುಕಿ ಬಂದಂತಹ ಅನುಭವಗಳನ್ನು ಬೆಚ್ಚಿ ಇಡಬೇಕಾದ್ರೆ ಇದೊಂದು ದೊಡ್ಡ ಕೃತ್ಯ, ಇದು ಪದೇ ಪದೇ ಆಗುವಂತಹ ಕೃತ್ಯ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಈ ಬಗ್ಗೆ ತೀವ್ರವಾದ ತನಿಖೆ ಆಗಬೇಕು. ಮೇಲ್ನೋಟಕ್ಕೆ ಕಂಡು ಬರುವಂತಹ ಆರೋಪಿಗಳನ್ನ ಪತ್ತೆ ಮಾಡುವುದಲ್ಲದೆ, ಈಗ ನಾವು ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆದಂತಹ ಕ್ರಿಕೆಟ್ ಬೆಟ್ಟಿಂಗ್ ಅನ್ನುವಂಥ ಒಂದು ಪ್ರಕರಣ ಏನಿದೆ, ಅದೇ ರೀತಿಯಲ್ಲಿ ಇಂತಹ ಒಂದು ಪ್ರಕರಣವನ್ನ ಮಟ್ಟ ಹಾಕಲಿಕ್ಕೆ ಸರ್ಕಾರ ಮುಂದೆ ಬರಬೇಕು. ಇಂತಹ ಎಲ್ಲ ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧನ ಮಾಡಬೇಕು ಅಂತೇಳಿ ಕೂಡ ನಾವು ಆಗ್ರಹಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಪರಿಹಾರವನ್ನ ನಮ್ಮ ಇಸಾಕ್ರವರ ಕುಟುಂಬ 35 ಲಕ್ಷದವರೆಗೂ ಹಣವನ್ನು ವ್ಯಯಿಸಿದೆ ಅಂತೇಳಿ ಮೇಲ್ನೋಟ ಕಂಡು ಬರ್ತದೆ. ಅದೇ ರೀತಿಯಾಗಿ ಸಿದ್ದಿಕ್ ಅನ್ನುವಂಥ ಒಬ್ಬ ಅಮಾಯಕನ ಬಲಿ ಪಡೆದುಕೊಂಡಿದೆ. ಆ ಕುಟುಂಬದಲ್ಲಿ ಈಗಾಗಲೇ ಅಮ್ಮ ಮತ್ತು ಮಗನನ್ನು ಕಳೆದುಕೊಂಡಂಥ ಕುಟುಂಬ ಆಗಿದೆ. ಇನ್ನೊಬ್ಬ ಮಗ ಇದ್ದಾನೆ, ಅವನಿಗೆ ಕೂಡ ಸೂಕ್ತವಾದ ವಿದ್ಯಾಭ್ಯಾಸಕ್ಕೆ ಮತ್ತು ಅವನ ಜೀವನಕ್ಕೆ ಪರಿಹಾರವನ್ನು ಒದಗಿಸಿಕೊಡ್ಬೇಕು ಸರ್ಕಾರ. ಅದೇ ರೀತಿಯಾಗಿ ಈ ತನಿಖೆಯನ್ನ ಚುರುಕುಗೊಳಿಸಿ ಇದರಲ್ಲಿ ಬಂದಂತಹ ಎಲ್ಲ ಜನರನ್ನು ಕೂಡ ಬಂಧಿಸಬೇಕಂತೇಳಿ ಕೇಳಿಕೊಳ್ತಾ ಇದ್ದೀವಿ ನಾವು. ಮೇಲ್ನೋಟಕ್ಕೆ ಹೇಳುವ ಪ್ರಕಾರವಾಗಿ ಇಂತಹ ಸಾಮಾನ್ಯ ಪ್ರಕರಣ ಏನು ಆ ತುಮಕೂರು ಘಟನೆಯಲ್ಲಿ ಆಗಿದೆ, ಅಲ್ಲಿ ಹಣವನ್ನು ದೋಚುವಂತಹ ಪ್ರಕರಣಗಳೇ ಆಗಿರುವಂಥದ್ದು ಮೇಲ್ನೋಟಕ್ಕೆ ಪೊಲೀಸ್ ಇಲಾಖೆ ನಮಗೆ ನೀಡಿದ ಮಾಹಿತಿ. ದುಡ್ಡನ್ನು ತರಿಸುವಂಥದ್ದು ಮತ್ತು ನಕಲಿ ಚಿನ್ನವನ್ನು ಅಥವಾ ಏನಾದರೂ ಒಂದು ಆಸೆಯನ್ನು ಹುಟ್ಟಿಸುವಂಥದ್ದು, ಅವರ ಹಿಂದೆ ಬರುವಂತೆ ಮಾಡುವಂಥದ್ದು ಆರಂಭದಲ್ಲಿ ಮಾಡ್ತಾರೆ. ನಂತರ ಹಣವನ್ನು ತೆಗೆದುಕೊಂಡಾಗ ಅದನ್ನು ದೋಚುವ ಪ್ರಯತ್ನ ಮಾಡ್ತಾರೆ. ಯಾರಾದರೂ ಪ್ರೊಟೆಸ್ಟನ್ನು ಮಾಡಿದರೆ ಅದಕ್ಕೆ ಒತ್ತಡವನ್ನು ಹಾಕಿ ಆ ಹಣದ ಹಿಂದೆ ಬಿದ್ದರು ಅಂತ ಹೇಳಿದರೆ ಅವರ ಜೀವನ ತೆಗೆದುಕೊಂಡಂಥ ಉದಾಹರಣೆ ಬೇರೆ ಕೇಸ್ನಲ್ಲಿ ಅಲ್ಲಿ ಆಗಿದೆ ಅಂತ ಹೇಳಿ ಪೊಲೀಸರು ನಮಗೆ ಮಾಹಿತಿಯನ್ನು ನೀಡಿದ್ದಾರೆ. ಅದರಿಂದ ಇದು ಕೂಡ ಒಂದು ಹಣವನ್ನು ದೋಚಿ ನಡೆಸಿದಂಥ ಒಂದು ಘಟನೆ ಆಗಿದೆ ಅಂತೇಳಿ ನಮಗೆ ಮೇಲ್ನೋಟದಲ್ಲಿ ಕಂಡು ಬರ್ತದೆ. ಮತ್ತು ತನಿಖೆಯಿಂದ ಇನ್ನಷ್ಟು ವಿಚಾರಗಳು ಗೊತ್ತಾಗ್ಲಿಕ್ಕಿದೆ. ಮಂಗಳವಾರದ ಹೊತ್ತು ನಮಗೆ ಇನ್ನೂ ಕೂಡ ಅದೊಂದು ಕೃತ್ಯ ಯಾವ ರೀತಿ ಅಂತ ಹೇಳಿದರೆ, ಬಾಡಿಯ ಯಾವುದೇ ಒಂದು ವಿಚಾರಗಳನ್ನು ನಾವು ಪರಿಗಣಿಸಿಕೊಂಡು ಅದನ್ನು ಟೆಸ್ಟಿಗೆ ಮಾಡದೆ ಅದು ಯಾರ ಬಾಡಿ ಅಂತ ಐಡೆಂಟಿಫಿಕೇಶನ್ ಮಾಡದಂತಹ ಒಂದು ಕೃತ್ಯ ಆಗಿದ್ದರಿಂದಾಗಿ ಇದನ್ನೊಂದು ದೊಡ್ಡ ಮಟ್ಟದಲ್ಲಿ ಹೈಲೈಟ್ ಆಗಬೇಕು. ಮೀಡಿಯಾಗಳು ಕೂಡ ಇದನ್ನು ದೊಡ್ಡ ಮಟ್ಟದಲ್ಲಿ ಹೈಲೈಟ್ ಮಾಡಿದರೆ ಮಾತ್ರ ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ನೀಡಲಿಕ್ಕೆ ಸಾಧ್ಯ. ಅದೇ ರೀತಿಯಾಗಿ ರಾಜಕಾರಣದಲ್ಲಿ ಗುರುತಿಸುವಂತಹವರು ಮತ್ತು ಮೇಲ್ನೋಟದಲ್ಲಿರುವಂಥ ಮಂತ್ರಿಗಳು ಕೂಡ ಈ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಕೂಡ ಮಾತಾಡಿಕೊಂಡು ಈ ಕೃತ್ಯದ ಬಗ್ಗೆ ಒಂದು ಹೈಲೈಟ್ ಅನ್ನು ಮಾಡಬೇಕಂತೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಬಾಡಿ ಸಿಗುವ ವಿಚಾರಗಳು ಬಂದು ಮೇಲ್ನೋಟಕ್ಕೆ ವೈದ್ಯಾಧಿಕಾರಿಗಳ ಹತ್ರ ಮಾತನಾಡಿದಾಗ ನಮಗೆ ಸಂಬಂಧಪಟ್ಟ ಅಲ್ಲಿ ಲೀಡರ್ಗಳು ಕೂಡ ಬಂದಿದ್ರು. ಆ ಪರಿಸರದಲ್ಲಿ ಬಂದು ಮಾತಾಡಿದಾಗ ಸಾಮಾನ್ಯ ಪ್ರಕರಣದಲ್ಲಿ 3 ತಿಂಗಳವರೆಗೂ ಸಮಯವನ್ನು ತೆಗೆದುಕೊಳ್ತದೆ. ಆದರೆ ಇಂತಹ ಒಂದು ಹೇಯ ಕೃತ್ಯ ಆದಾಗ, ಹೀನಸ್ ಕ್ರೈಮ್ ಆದಾಗ ಅದನ್ನು ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡುವಂಥ ಅನಿವಾರ್ಯತೆ ಕೂಡ ಇರುವುದರಿಂದಾಗಿ 15-10 ದಿನಗಳ ಒಳಗಾಗಿ ಈ DNA test ಬರುವಂಥ ಸಾಧ್ಯತೆಗಳು ಇದೆ.
ಎಲ್ಲರಿಗೂ ಬೇಕಾಗಿದ್ದ ಸಾಹುಲ್ ಹಮೀದ್ ಅವರ ದುರಂತ ಅಂತ್ಯವು ಇಡೀ ಕುಟುಂಬವನ್ನ ದುಃಖದ ಕಡಲಲ್ಲಿ ತೇಲಿಸಿದ್ದು, ಅವರ ಪತ್ನಿ ಮತ್ತು ಮೂವರು ಮಕ್ಕಳು ದಿಕ್ಕು ತೋಚದಂತಾಗಿದ್ದಾರೆ. ಅವರು ಜೀವನೋಪಾಯಕ್ಕಾಗಿ ದುಡಿಯುತ್ತಿದ್ದ ಆಟೋ ರಿಕ್ಷಾ ಅನಾಥವಾಗಿ ನಿಂತಿದ್ದು ಹಮೀದ್ ಅವರ ಪ್ರತಿ ನೆನಪನ್ನು ಸಾರಿ ಸಾರಿ ಹೇಳುವಂತಿದೆ. ಸಾಹುಲ್ ಹಮೀದ್ ಅವರ ನೋವಿನ ಕಥೆಯನ್ನ ಆಲಿಸಿದ ಬಳಿಕ ನಮ್ಮ ತಂಡವು ನೇರವಾಗಿ ಮದ್ದಡ್ಕ ನಿವಾಸಿ ಇಸಾಕ್ ಎಂಬವರ ಮನೆಗೆ ತೆರಳಿತು. ಇಲ್ಲಿಯೂ ಪರಿಸ್ಥಿತಿ ಬೇರೆಯಾಗಿರಲಿಲ್ಲ. ಇಸಾಕ್ ಅವರು ಕೂಡ ಇತ್ತೀಚೆಗೆ ತನ್ನ ಆಸ್ತಿಯನ್ನ ಮಾರಿದ್ದರು. ಅದರಲ್ಲಿ ಸಿಕ್ಕಿದ ಹಣ ಹಾಗೂ ಬ್ಯಾಂಕ್ ಸಾಲ ಮಾಡಿ ಮತ್ತು ಮಗಳ ಚಿನ್ನ ಮಾರಿ ಸುಮಾರು 35 ಲಕ್ಷಕ್ಕೂ ಹೆಚ್ಚು ಹಣವನ್ನ ವಂಚಕರ ಕೈಗಿತ್ತು ಜೀವವನ್ನು ಕಳೆದುಕೊಂಡಿದ್ದಾರೆ. ಈ ಬಗ್ಗೆ ಇಸಾಕ್ ಅವರ ಪತ್ನಿ ಶಮೀಮಾ ಅವರನ್ನ ಮಾತನಾಡಿಸಿದಾಗ ಅವರು ನಡೆದ ಘಟನೆಯನ್ನ ವಿವರಿಸಿ ಕಣ್ಣೀರಿಟ್ಟರು.
ಸಿದ್ದಿಕ್, ಸಾವುಲು, ಇಸಾಕ್ ಒಟ್ಟು 3 ಜನ ಹೋದದ್ದು.
ಗಂಡ ಅವ್ರದ್ದು ಗಂಡ.
ಮೂರೇ ಜನ ಕಾರಲ್ಲಿ ಹೋಗಿದ್ದು.
3 ಜನ ಹೋದ, 3 ಜನ ಕಾರಲ್ಲಿ ಹೋದದ್ದು. ಸೋಮವಾರ ಸಂಜೆ ಹೋದದ್ದು ಅವರು.
ಎಂತ ಅಂತ ಹೇಳಿ ಹೋಗಿದ್ರು?
ನಮಗೆ ಅಮೌಂಟು ಸಿಕ್ಲಿಕ್ಕೆ ಉಂಟಲ್ಲ, ಕೊಟ್ಟಿದ್ದೇವಲ್ಲ, ಅದನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಹೋಗಿ ಬರ್ತೇನೆ ಅಂತ ಮರು ದಿವಸ ಬರ್ತೇನೆ ಅಂತ ಹೋಗಿ ಹೋದದ್ದು. ಆದರೆ 10 ದಿವಸ ತನಕ ಅವರು ಕೊಡ್ತೇನೆ ಕೊಡ್ತೇನೆ ಅಂತ ಹೇಳಿ ಇದು ಮಾಡಿದ್ದು. ಮತ್ತು ಶುಕ್ರವಾರ ಕೊಡ್ತೇನೆ ಅಂತ ಹೇಳಿ ಸಂಜೆ ರಾತ್ರಿ 12 ಗಂಟೆ ಕೊಡ್ತೇನೆ, ಬನ್ನಿ ನೀವು. ಹೀಗೆ ರೂಮಿನಲ್ಲಿ ಹೋದು ಹೋಗಿದ್ದಾರೆ ಅವರು. ಮತ್ತೆ 10:30ಗೆ ಫೋನ್ ಮಾಡಿದ್ದಾರೆ, ಇವತ್ತು ಕೊಡ್ತಾರಂತೆ, ದುವಾ ಮಾಡು, 2 ರಕಾತ್ ನಮಾಜ್ ಮಾಡು ನೀನು, ಸಿಗಲಿ ಅಂತ ಹೇಳಿ. ಹಾಗೆ ನಾನು ನಮಾಜ್ ಮಾಡಿದೆ. ಆಯಿತು ನೀವು ಹೋಗಿ, ಒಂದು ನಾನು ಮಧ್ಯಾಹ್ನ ಬರ್ತೇನೆ, ನಾಳೆ ಮಧ್ಯಾಹ್ನ ಬರ್ತೇನೆ, ಮತ್ತೆ ಹೊರಡ್ತೇನೆ ಅಂತ ಹೇಳಿದ್ದಾರೆ ಅಷ್ಟೆ. ಮತ್ತು ಅವರು 6 ತಿಂಗಳು, 5 ತಿಂಗಳು, 6 ತಿಂಗಳ ಒಳಗೆ ಅವರು 3 ಸಲ ಬಂದಿದ್ದಾರೆ ನಮ್ಮ ಮನೆಗೆ. ಅವರ ಗುರುಗಳು ಅವರು 4 ಜನ, ಒಮ್ಮೆ ಒಮ್ಮೆ ಹೆಂಡತಿ ಮಕ್ಕಳು ಅವರ.
ಅವರೇನು ಇಲ್ಲಿ ಸ್ಟೇ ಆಗಿದ್ರು ಅವರು ಬಂದವರು?
ಒಮ್ಮೆ ಬೆಳಿಗ್ಗೆ ಸಂಜೆ ಬಂದು ಬೆಳಿಗ್ಗೆ ಮಧ್ಯಾಹ್ನ ಆಗಿ ಹೋಗಿದ್ದಾರೆ ಅವರು.
ಸ್ವಾಮಿ.
ಸ್ವಾಮಿ ಹೆಂಡತಿ ಮಕ್ಕಳು. ಆವಾಗ
ಈಗ ಅವರು ಯಾವ ಉದ್ದೇಶಕ್ಕೆ ಹಣ ತಗೊಂಡಿದ್ರು, ಏನು ವ್ಯವಹಾರ ಅಂತ ನಿಮ್ಮ ಹತ್ರ ಹೇಳಿದ್ರು ಇಸಾಕ್ ಅವರು?
ನಮ್ಮ ಫಸ್ಟಿಗೆ ಹೇಳಿ ನನಗೆ ಈಗ 1-2 ತಿಂಗಳಾಗಿ ಗೊತ್ತಾದದ್ದು ಹೀಗೆ ಹೀಗೆ ಅಂತ ವಿಷಯ ನನಗೆ.
ಅದು ಯಾವ ವಿಚಾರ ಅಂತ ಹೇಳಿದ್ರು?
ಅವರು ಹೇಳುದು ನಿಮಗೆ ಇದು ಎಂತ ನಿಧಿ ಇದ್ದಿದ್ದು ಕೊಡ್ತೇನೆ, ಜಾಸ್ತಿ ಅಮೌಂಟ್ ಕೊಡ್ತೇನೆ, ನನ್ನ ಹತ್ರ ಉಂಟು, ಹೀಗೆ ತೆಗಿಲಿಕ್ಕೆ ಉಂಟು, ಅದು ಕೊಡ್ತೇನೆ, ನೀನು ನನಗೆ ಇಷ್ಟು ನಮಗೆ ಅಮೌಂಟ್ 3 ಸಲ ಆಗಿ ತೆಕ್ಕೊಂಡು ಹೋಗಿದ್ದಾರೆ. 3 ಜನರ ಹತ್ರ, ಇವರ ಹತ್ರ ಒಬ್ಬರ ಹತ್ರ ಅಲ್ಲ, ಅವರ ಹತ್ರ ತೆಕ್ಕೊಂಡು ಹೋಗಿದ್ದಾರೆ. ಇವರದ್ದು ಜಾಸ್ತಿ ತೆಗೊಂಡೋಗಿ ಅವರು ಇವರು 35 ಲಕ್ಷ ಕೊಟ್ಟಿದ್ದಾರೆ.
ಎಷ್ಟು ಹಣ ಕೊಟ್ಟು?
ಅವರು ಕೊಟ್ಟು ತುಂಬ ಕೊಟ್ಟಿದ್ದಾರೆ ಅವರು, ಎಷ್ಟಂತ ನಂಗೆ ಗೊತ್ತಿಲ್ಲ ಅವ್ರದ್ದು.
ಈಗ 35 ಲಕ್ಷ ಎಲ್ಲಿಂದ ಹಣ ಇತ್ತು, ಅದು ಹೇಗೆ ಕೊಟ್ಟರು?
ಅದು ಫಸ್ಟಿಗೆ ನಾವು ಮನೆ ಮಾರಿದ್ದು ಇತ್ತು ಮನೆ, ಮತ್ತು ಮಗಳ ಚಿನ್ನದ್ದು ಅದು ಸ್ವಲ್ಪ ಇಟ್ಕೊಡ್ತಾರೆ. ಅಷ್ಟೇ ಸಾಲ ಎಲ್ಲ ಮಾಡಿದ್ದಾರೆ ಅವರು.
ಹಣ ಏನು ಬ್ಯಾಂಕಲ್ಲಿ ಲೋನ್
ಲೋನ್ 20 ಲಕ್ಷ.
ಲೋನ್ ಇದ್ದು ಉಂಟು, ಬ್ಯಾಂಕಿದ್ದು ಲೋನ್ ಇದ್ದು ಸ್ವಲ್ಪ ಕೊಟ್ಟಿದ್ದಾರೆ ಹೀಗೆ ಅದರದ್ದು.
ಆಗಿರುತ್ತೆ.
ಈಗ ಅವರನ್ನು ಕರೆದದ್ದು ಯಾರು? ನಿಮ್ಮೊಟ್ಟಿಗೆ 10-11 ದಿವಸದಿಂದ ಅವರು ಇಲ್ಲಿಂದ ತುಮಕೂರಿಗೆ ಹೋಗಿದ್ರು.
ತುಮಕೂರಲ್ಲಿ
ಹಾಂ,
ಅದು ಫೋನ್ ಸಂಪರ್ಕದಲ್ಲಿ ಇದ್ರ ಪ್ರತಿದಿನ ಅಂತೇಳಿ?
ಅವರು ಇದ್ದರು, ಫೋನ್ ಮಾಡ್ತಾಯಿದ್ರು, ಯಾವಾಗ ಕೊಡ್ತೀರಾ ಕೇಳ್ತಾ ಇದ್ದರು.
ಹಾಂ,
ಹಾಂ, ಕೊಡ್ತೇನೆ ಕೊಡ್ತೇನೆ, ನೀವು ಇವತ್ತು ಬನ್ನಿ ನಾಳೆ ಬನ್ನಿ ಹೀಗೇ ಆಡಿಸ್ತಿದ್ರು.
ಅದೇ ಇದಕ್ಕೆಲ್ಲ ಕಾರಣ ಯಾರು ಸಹ ಇದಕ್ಕೆ?
ಇದಕ್ಕೆ ನ್ಯಾಯವೇ ಸಿಗಬೇಕು ನನಗೆ ಅವರಿಗೆ ನ್ಯಾಯ ಸಿಗಬೇಕು. ಅವರನ್ನು ಬಿಡಲಿಕ್ಕೆ
ಗಲ್ಲಿಗೇರಿಸಬೇಕು.
ಗಲ್ಲಿಗೆ.
ನ್ಯಾಯ ಸಿಗಬೇಕು ಅಷ್ಟೆ. ಅವ್ರು ತುಂಬ ಪಾಪ ಜನ, ಯಾರು ಹೇಳಿದರೆ ನಂಬಿಸಿ ಹೋಗ್ತಾರೆ ಅಷ್ಟೇ, ನಂಬಿಸಿ ಮೋಸ ಮಾಡಿದ್ದಾರೆ ಅವರಿಗೆ ಅಷ್ಟೇ.
ಈಗ ಇವರನ್ನು ಇಸಾಕ್ ಅವರನ್ನೆಲ್ಲ 3 ಜನರನ್ನು ಯಾರು ಕರೆಸಿಕೊಂಡದಲ್ಲಿ? ತುಮಕೂರಿದ್ದು ಯಾರು, ಅವರ ಹೆಸರೆಂತ?
ಅವ್ರದ್ದು ಹೆಸರು ನಂಗೆ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ ಅವ್ರದ್ದು.
ಅಲ್ಲ, ಇಲ್ಲಿಗೆ ಬಂದವರು ಇಲ್ಲಿ ಸ್ಟೇ ಆಗಿದ್ರು ಅಂತ ಹೇಳಿದ್ರು ತುಮಕೂರಿನವರು, ಅವ್ರ ಹೆಸರೇನಂತ ಹೇಳಿ?
ಅದು ಸ್ವಾಮಿ ಅಂತ ಹೇಳಿ ಹೆಸರು ನಂಗೆ ಗೊತ್ತಿಲ್ಲ ಅವ್ರದ್ದು, ನಾನು ಕೇಳುವುದಿಲ್ಲ.
ಹಾಂ, ಸ್ವಾಮಿ ಅಂತ ಮಾತ್ರ.
ಸ್ವಾಮಿ ಅಂತ ಹೇಳುದು ಹೇಳ್ತಿದ್ರು, ಸ್ವಾಮಿ ಅಲ್ಲ ಗುರುಗಳಂತ ಹೇಳ್ತಿದ್ರು ಇವರೆಲ್ಲ.
ಓಕೆ, ಹಾಂ.
ಅಷ್ಟೇ. ಹೀಗೆ
ಈಗ ನಿಮ್ಮ ಈ ಇಸಾಕ್ ಅವರು ಸೇರಿ ಮತ್ತಿಬ್ಬರನ್ನು ಒಟ್ಟಿಗೆ ಮೂರು ಜನರನ್ನು ಭೀಕರವಾಗಿ ಕೈಕಾಲು ಕಟ್ಟಿ ಬೆಂಕಿ ಹಾಕಿ ಕೊಲೆ ಮಾಡಿದ್ದಾರೆ. ಇದಕ್ಕೆ ನೀವು ಯಾವ ರೀತಿ ನ್ಯಾಯ ಸಿಗ್ಬೇಕಂತ ಹೇಳಿ ಹೇಳ್ತೀರಿ?
ಅವರನ್ನು ಹಾಗೆ ಕೊಲ್ಲಬೇಕು, ಅವರನ್ನು ಹಾಗೆ ಅದಕ್ಕಿಂತ ಜಾಸ್ತಿ ಮಾಡಿಕೊಳ್ಳ. ನನಗೆ ನ್ಯಾಯ ಸಿಗ್ಬೇಕಷ್ಟೇ. ಒಂದು ದಿವಸ ಬಿಡಬೇಡಿ ಹೊರಗಡೆ ಅವರನ್ನು. ಅವರನ್ನು ಬಿಡಬೇಡಿ ನೀವು, ಯಾವುದೇ ಕಾರಣಕ್ಕೆ ಬಿಡಬೇಡಿ ಅವರನ್ನು. ಇವರು ತುಂಬ ಮೋಸ ಮಾಡಿ ತುಂಬ ಸಲ ಹೋಗಿದ್ದಾರೆ ಪಾಪ ಇವರು. ಅಮೌಂಟ್ ಸಿಕ್ಕಲಿಕ್ಕೆ ಅಂತ ಕೊಡಲಿಲ್ಲ ಅವರು. ಹೀಗೆ ಮಾಡಿ ಮಾಡಿ ತುಂಬ ಸಲ ಹೋಗಿದ್ದಾರೆ, ಇಂಥ 6-7 ಸಲ ಹೋಗಿದ್ದಾರೆ.
ಮೋಸದ ಜಾಲಕ್ಕೆ ಜೀವ ಕಳೆದುಕೊಂಡ ಎರಡು ಕುಟುಂಬಗಳ ನೋವನ್ನ ಆಲಿಸಿದ ನಮ್ಮ ತಂಡವು ಅಲ್ಲಿಂದ ಮುಂದೆ ಶಿರ್ಲಾಲು ನಿವಾಸಿ ಸಿದ್ದಿಕ್ ಅವರ ಮನೆಗೆ ಭೇಟಿ ನೀಡಿತ್ತು. ಅಲ್ಲಿ ನೋಡಿದ್ರೆ ಮಳೆ ಬಂದರೆ ಮಳೆಯ ನೀರು ಕೂಡ ಮನೆಯೊಳಗೆ ಬೀಳುವ ಪರಿಸ್ಥಿತಿಯಲ್ಲಿರುವ ಹಳೆಯ ಮನೆಯಲ್ಲಿ ಸಿದ್ದಿಕ್ ಅವರ ತಂದೆಯವರು ಮಾತ್ರ ನೋವಿನಿಂದ ಕುಳಿತಿದ್ದರು. ಅವರ ಕುಟುಂಬಕ್ಕೆ ಇದು ಎರಡನೇ ಅತಿದೊಡ್ಡ ಆಘಾತವಾಗಿದ್ದು, ಕಳೆದ 2 ವರ್ಷಗಳ ಹಿಂದೆ ಉಪ್ಪಿನಂಗಡಿ ಸಮೀಪ ಬಸ್ ಡಿಕ್ಕಿಯಾಗಿ ಸಿದ್ದಿಕ್ ಅವರ ಪತ್ನಿ ಮತ್ತು ಮಗು ಸಾವನ್ನಪ್ಪಿದ್ದು, ಇದೀಗ ಸಿದ್ದಿಕ್ ಕೂಡ ಮೋಸದ ಜಾಲಕ್ಕೆ ಬಲಿಯಾಗಿ ಉಳಿದಿರುವ ಒಂದು ಮಗು ಮಾತ್ರ ಅನಾಥವಾಗಿದೆ. ನಮ್ಮೂರ ಸುದ್ದಿಯೊಂದಿಗೆ ತಮ್ಮ ನೋವನ್ನು ಹಂಚಿಕೊಂಡ ಸಿದ್ದಿಕ್ ತಂದೆ ಅಬ್ದುಲ್ ಖಾದರ್ ಅವರು, ಮಗನಿಲ್ಲದೆ ಊಟವೂ ಸೇರುತ್ತಿಲ್ಲ, ನಿದ್ದೆಯೂ ಬರುತ್ತಿಲ್ಲ ಎಂದು ಭಾವುಕರಾದರು.
ಸಿದ್ದಿಕ್ ಅವರು ಏನ್ ಕೆಲಸ ಮಾಡ್ತಿದ್ರು?
ಸಿದ್ದಿಕ ಬೆಂಗಳೂರಲ್ಲಿ ವ್ಯಾಪಾರಕ್ಕೆ ಹೋಗಿದ್ದ,
ಹಾ
ಬಟ್ಟೆ ವ್ಯಾಪಾರ, ರೆಡಿಮೇಡ್.
ಹಾ ಹಾ. ಈಗ ಅವ್ರು ಮೊನ್ನೆ ತುಮಕೂರಿಗೆ ಯಾಕೆ ಹೋಗಿದ್ರು, ಯಾರ ಜೊತೆ ಹೋಗಿದ್ರು ಅಂತ ಹೇಳಿ ಏನಾದ್ರು ಗೊತ್ತಿದೆ?
ಅದು ಅವನು ಇಲ್ಲಿಂದ ಹೋಗಿದ್ದು ಬೆಂಗಳೂರಿಗೆ ವ್ಯಾಪಾರಕ್ಕಂತ ಹೋಗಿದ್ದು.
ಹ್ಮ್
ಅಲ್ಲಿಂದ ಫೋನ್ ಮಾಡ್ತಿದ್ದ, ನಾನು ವ್ಯಾಪಾರ ಮಾಡ್ತೇನೆ ಅಂತೇಳಿ.
ಹ್ಮ್
ಹೋಗುವಾಗ ಇಲ್ಲಿಂದ ನಾನು ಜಾಗ ಕೊಟ್ಟು ಒಂದು 5 ಲಕ್ಷ ರೂಪಾಯಿ ಇತ್ತು, ಅದು ತಗೊಂಡೋಗಿದ್ದಾನೆ.
ಹ್ಮ್
ಮತ್ತು ಅಮ್ಮನ ಚಿನ್ನ ಇತ್ತು, ಒಂದು 3 ಪೌನು, ಒಂದು ಸರ, ಒಂದು ಕಿವಿದ್ದು, ಒಂದು ಮಗಳಿದ್ದು ಎಲ್ಲ ಕೊಂಡೋಗಿದ್ದಾನೆ.
ಹ್ಮ್. ಎಷ್ಟು ಒಟ್ಟಿಗೆ ಹಣ ತಗೊಂಡು ಹೋಗಿದ್ರು ಅವ್ರು ಹೋಗುವಾಗ?
ಇಲ್ಲಿಂದ ಹಣ ಕ್ಯಾಶಿನೆಲ್ಲ ಆಯಿತು, ಈ ಚಿನ್ನ ಇಷ್ಟು.
ಹಾ. ಅಲ್ಲ, ಒಟ್ಟು ಎಷ್ಟು ಹಣ ಇತ್ತು ಅವರ ಕೈಯಲ್ಲಿ ಹೋಗುವಾಗ?
ಹೋಗುವಾಗ ಕ್ಯಾಶ್ ಇಷ್ಟಿತ್ತು, ಅಷ್ಟು ಚಿನ್ನ ಇತ್ತು, ಬೇರೆ ಗೊತ್ತಿಲ್ಲ.
ಓಕೆ. ಹಾಂ.
ಚಿನ್ನ ಮಾರಿದ, ಅದು ಮಾರಿದ ಗೊತ್ತಿಲ್ಲ.
ಓಕೆ.
ಇಷ್ಟು ಕೊಂಡೋಗಿದ್ದಾನೆ.
ಓಕೆ. ಅದೇ ಎಂಥ ವ್ಯವಹಾರ ಅಂತ ನಿಮ್ಮ ಹತ್ರ ಹೇಳಲಿಲ್ಲ
ಇದು ರೆಡಿಮೇಡ್ ವ್ಯಾಪಾರ ಮಾಡೋದು ಅಂತ ಹೇಳಿದ.
ಅಂತ ಹೇಳಿದ್ದಾರೆ.
ಇದು ಅದಕ್ಕೆ ಈ ದುಡ್ಡು ಕೊಟ್ಟದ್ದು.
ಓಕೆ. ಈಗ ಅವರನ್ನಲ್ಲಿ ಕಾರಲ್ಲಿ ಕಟ್ಟಿ ಹಾಕಿ ಬೆಂಕಿ ಕೊಟ್ಟು ಕೊಲೆ ಮಾಡಿದ್ದಾರೆ. ಆ ವಿಚಾರ ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ ಹೇಳಿ?
ಅದು ಈ ಮೊಬೈಲೆಲ್ಲ ಇಲ್ಲಿ ಬಂದು ಹೆಸರೆಲ್ಲ ಹೇಳುವಾಗ ಅವರು ತೋರಿಸುವಾಗ ಗೊತ್ತಾಯಿತು ನಮಗೆ.
ಹಾಂ ಹಾಂ. ಅದು ಯಾವ ಉದ್ದೇಶಕ್ಕೆ ಅವರನ್ನು ಕೊಲೆ ಮಾಡಿದ್ದಾರೆ ಅಂತ ಏನಾದರೂ ಗೊತ್ತಿದೆಯಾ?
ಅದು ಇಲ್ಲ, ಅವರು ಇದೇ ಕೊಲೆ ಆಗಿದೆ ಅಂತ ಹೇಳುವುದಲ್ಲದೆ ಬೇರೆ ನಮಗೆ ಏನೂ ಗೊತ್ತಿಲ್ಲ.
ಓಕೆ.
ಸಾಯುವ ಮುಂದಿನ ದಿನ ಇಲ್ಲಿಗೆ ಫೋನ್ ರಾತ್ರಿ ಮಾಡಿದ್ದಾನೆ. ಅವನ ಮಗು ಮಾತಾಡಿದೆ, ಸಾಯುವ ಮುಂದಿನ ದಿನ ಒಂದು 9 ಗಂಟೆಗೆ.
ಹಾಂ ಹಾಂ ಹಾಂ.
ಹೆಂಡತಿ ಮೊನ್ನೆ ಬಸ್ ಆಕ್ಸಿಡೆಂಟಲ್ಲಿ ತೀರಿ ಹೋಗಿದ್ದಾರೆ.
ಅದು ಹೋಗಿದ್ದಾರೆ ತೀರೋಗಿ ಕಳೆದ ವರ್ಷ. ಇದು ಮಗು ಒಂದೇ ಇರುವುದು ಈಗ, ಒಂದು ವರ್ಷ ಮಗು ತೀರೋಗಿದೆ.
ಈಗ
ನಮಗೆ ನೋಡುವವರು ಯಾರೂ ಇಲ್ಲ, ಅವನೊಬ್ಬನೇ ಇರುವುದು. ಮನೆ ಪರಿಸ್ಥಿತಿ ಕಾಣ್ತದೆ. ಈ ಸಾಲ ಮುಗಿಸಿ ಅವನೇ ವ್ಯಾಪಾರಕ್ಕೆ ಹೋಗಿದ್ದು. ಈ ಥರ ಮಾಡಿದ್ದಾರೆ, ಸುಟ್ಟಾಕಿದ್ದಾರೆ. ನಮ್ಮವರನ್ನು ಬಾಕಿಯವರು ಸುಟ್ಟಾಕಿದ್ದರೆ ಊರು ಹೇಗಾಗಿತ್ತು ಸರ್ ಹೇಳಿ ನೀವು? ಏನಾಗುತ್ತಿತ್ತು ನಮ್ಮ ಪರಿಸ್ಥಿತಿ? ಎಲ್ಲಿವರೆಗೆ ಆಗುತ್ತಿತ್ತು ನಮ್ಮ ಪರಿಸ್ಥಿತಿ? ಹೇಗಾದರೂ ಈಗ ಉಂಟು. ಊರಿನವರದ್ದು ಹೇಗಾಗಿತ್ತು ಹೇಳಿ ನೀವು ಹೇಳಿ. ನ್ಯಾಯ ಅಂದರೆ ಅವನಿಗೆ ಇದು ಹೀಗೆ ಬಿಟ್ಟರೆ ಊರು ಏನಾದಿತ್ತು ನೀವೇ ಹೇಳಿ. ಹೀಗೆ ಸಡ್ಲ ಆದರೆ ಏನಾದಿತ್ತು? ಊರಲ್ಲಿ 3 ಮರಡು ಮಾಡಿ ಅದನ್ನು ಸುಟ್ಟಾಕಿ ಅದೇ ಊರಿನಲ್ಲಿ ಇವರು ನಿಲ್ಲಿಲ್ವಾ? ನೀವು ಇಲ್ವಾ? ಗೌರ್ಮೆಂಟ್ ಇಲ್ವಾ? ಡಿಪಾರ್ಟ್ಮೆಂಟ್ ಇಲ್ವಾ? ನಾನೊಂದು ಮಾಡಿದರೆ ನನ್ನನ್ನು ಈಗ ಯಾವ ಥರದಲ್ಲಿ ಮಾಡ್ತಿದ್ದೀರಿ ನೀವು? ಇಲ್ವಾ? ಎಲ್ಲರಿಗೂ ನೋವು ಒಂದೇ ಅಲ್ವಾ? ಮಕ್ಕಳು ನಿಮಗೂ ಇಲ್ವಾ?
ಸರ್ಕಾರ ಇದರ ಬಗ್ಗೆ ಯಾವ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ ಅಂತೇಳಿ ಏನಾದರೂ ನೋವು ಉಂಟಾ ನಿಮಗೆ?
ನೋಡಿ, ಇಲ್ಲದೆ ನಮ್ಮ ಮಕ್ಕಳು ಹೋಗ್ಲಿಲ್ವಾ? ಇವರ ಮಕ್ಕಳಿಗೆ ಇವರಿಗೆ ನೋವಾಗುವುದಿಲ್ಲ ಸರ್. ನಮ್ಮನ್ನು ದುಡಿದು ಸಾಕುವಂಥ ಮಕ್ಕಳು ಸುಟ್ಟಾಕಿದಾನಲ್ಲ ಅವ ದುಡ್ಡು ತಕೊಂಡು. ಇವನ ಮಕ್ಕಳು ಹೀಗಾದರೆ ಏನಾಗುತ್ತಿತ್ತು? ಗೌರ್ಮೆಂಟ್ ಇಲ್ವಾ ಈಗ? ನಮ್ಮ ಗೌರ್ಮೆಂಟ್ ಅಲ್ವಾ?
ಈಗ ಸಿದ್ದಿಕ್ ಅವರಿಂದಾಗಿ ಮನೆಯಲ್ಲಿ ಎಲ್ಲ ನಡೀತಾ ಇತ್ತು ಜೀವನ.
ನೀವು ಮನೆ ನೋಡಲಿಲ್ವಾ ನೀವು? ಮತ್ತೆಂತ ನಮಗೇನು ಮಾಡಲಿಕ್ಕೆ ಆಗ್ತದೆ ಅದವರಿಗೆ? ಈಗ ಅವನು ತೀರಿದ ನಂತರ ತಿನ್ನಲಿಕ್ಕೂ ಆಗುದಿಲ್ಲ, ನಿದ್ದೆ ಇಲ್ಲ, ಹೊಟ್ಟೆಗೂ ಇಲ್ಲ, ಮಾತಾಡಲಿಕ್ಕೂ ಆಗುದಿಲ್ಲ. ಇದು ಒಟ್ರಾಸಿ ವೈಸ್ ಪ್ರೆಸ್ ಆಗಿ ಮಾತಾಡುವುದು ಅಷ್ಟೇ ಸಾಯೋದಕ್ಕೆ.
ವೀಕ್ಷಕರೇ, ನೋಡಿದ್ರಲ್ವಾ, ಇದು ಈ ಮೂರು ಕುಟುಂಬಗಳ ಕಥೆಯಾಗಿರಬಹುದು. ಆದ್ರೆ ಈ ಘಟನೆಯ ಬಳಿಕ ಹಲವರು ನೀಡುತ್ತಿರುವ ಮಾಹಿತಿಯ ಪ್ರಕಾರ ಈ ವಂಚಕರ ತಂಡ ಅನೇಕ ಜನರಿಗೆ ಬಲೆ ಬೀಸಿದ್ದು, ಕೆಲವರು ದುಡ್ಡು ಕಳೆದುಕೊಂಡು ಸುಮ್ಮನಾದರೆ ಇನ್ನು ಕೆಲವರು ಬುದ್ಧಿವಂತಿಕೆಯಿಂದ ತಪ್ಪಿಸಿಕೊಂಡಿದ್ದಾರೆ. ಅದೇನೇ ಇರಲಿ, ನಮಗೆ ನಿಧಿ ಸಿಕ್ಕಿದೆ, ನಮ್ಮಲ್ಲಿ ಚಿನ್ನ ಇದೆ, ನಮಗೆ ತುರ್ತಾಗಿ ಹಣದ ಅವಶ್ಯಕತೆ ಇದೆ, ನಾವು ನಮ್ಮಲ್ಲಿರುವ ಚಿನ್ನವನ್ನ ನಿಮಗೆ ಕಡಿಮೆ ಬೆಲೆಗೆ ಕೊಡುತ್ತೇವೆ ಎಂದು ಏನೇನೋ ಬಣ್ಣದ ಮಾತುಗಳನ್ನ ಆಡಿ ನಂಬಿಕೆ ಬರುವಂತೆ ಮಾಡಿ ಜನರನ್ನ ವಂಚಿಸುತ್ತಿರುವ ಈ ಮೋಸದ ಜಾಲಕ್ಕೆ ಬಲಿಯಾದ ಈ ಮೂವರ ಕುಟುಂಬಗಳು ತಮ್ಮ ಕುಟುಂಬದ ದುಡಿಯುವ ಕೈಗಳನ್ನೇ ಕಳೆದುಕೊಂಡಿದ್ದರೆ, ಮತ್ತೊಂದೆಡೆಯಿಂದ ಈ ಮೂವರು ಕೂಡ ಇದ್ದ ಆಸ್ತಿ, ಮನೆ, ಬಂಗಾರವನ್ನ ಮಾರಿ ಬ್ಯಾಂಕ್ ಸ್ವಸಹಾಯ ಸಂಘಗಳಲ್ಲಿ ಲೋನ್ ಪಡೆದು ಸ್ನೇಹಿತರಿಂದಲೂ ಹಣ ಪಡೆದು ಲಕ್ಷಾಂತರ ರೂಪಾಯಿಯನ್ನ ವಂಚಕರ ಕೈಗಿತ್ತ ಕಾರಣದಿಂದ ಮೂರು ಕುಟುಂಬಗಳು ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದು, ಈ ಕುಟುಂಬಗಳಿಗೆ ಸರ್ಕಾರವು ಸೂಕ್ತ ಸಹಾಯವನ್ನ ಮಾಡುವುದರ ಜೊತೆಗೆ ಈ ರೀತಿಯಲ್ಲಿ ಜನರಿಗೆ ಮೋಸ ಮಾಡುವ ವಂಚಕರ ಜಾಲಕ್ಕೆ ಸಂಪೂರ್ಣ ಕಡಿವಾಣ ಹಾಕುವ ಮೂಲಕ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸಬೇಕಾಗಿದೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.